Hi, welcome back to the Chaithra Lifestyle. ಎಲ್ಲರೂ ಹೇಗಿದ್ದೀರಾ?
ಕ್ಲಾಸ್ ಮುಗಿಸ್ಕೊಂಡು ಈಗ ಬಂದಿದ್ದೀನಿ. ಸೊ ಈಗ ಮನೆ ಕೆಲಸ ಎಲ್ಲ ಸ್ಟಾರ್ಟ್ ಮಾಡಬೇಕು. ಈಗ ಬಂದೆ. ಸೊ ಪಾಪ ನೋಡಿ, ಮಿಕ್ಕಿರೋ ತಿಂಡಿ ಎತ್ಕೊಂಡು ತಿಂತಿದ್ದಾನೆ. ತಿಂದ್ಬಿಟ್ಟು ನೀರು ಕೇಳ್ತಾ ಇದ್ದಾನೆ. ಈಯ ಬೇಕಾ? ಕೊಡ್ತೀನಿ. ಸೊ ಬೆಳಗ್ಗೆ ಇಡ್ಲಿ ಸಾಂಬಾರು ಮಾಡಿಟ್ಬಿಟ್ಟು ಹೋಗಿದ್ದೆ. ಸೊ ಇಡ್ಲಿ ಪಾತ್ರೆ ತೊಳಿಬೇಕು, ಕಾಯ್ತಾ ಇದೆ.
ಟ್ಯೂಷನ್ ಹುಡುಗಿ ಜೊತೆ ಹಂಗೆ ನನ್ನ ಮಗಳನ್ನು ಕೂಡ ಓದ್ಕೋತಾ ಇದ್ದಾಳೆ ನೋಡಿ, ಅವಳಿಗೂ ಸ್ವಲ್ಪ ಹೆಲ್ಪ್ ಮಾಡ್ತಾ ಇದ್ದಾಳೆ. ಸೊ
ನಿಂತಿದೆ ಬಿಸಿ ಬಿಸಿ ಕಾಫಿ, ಈರುಳ್ಳಿ ದೋಸೆ ವಿತ್ ಜೋಳ ಬೇಯಿಸಿದ್ದೀನಿ, ಕುಡಿಬೇಕೀಗ.
ಟೀ ಮತ್ತು ಕಾಫಿಲಿ ನನಗೆ ಕಾಫಿ ಅಂದರೆ ತುಂಬಾ ಇಷ್ಟ. ಯಾವಾಗ ಮೂಡ್ ಆಫ್ ಆಗುತ್ತೋ ಆವಾಗ ಕುಡಿತೀನಿ, ಹಾಗಂತ ಹೇಳಿ ಅದೇ ಅಭ್ಯಾಸ ಇಲ್ಲ ನನಗೆ.
ಸಾಕಪ್ಪ ನನಗೆ, ಸಾಕು ನನಗೆ.
ನೆಕ್ಸ್ಟು ನೋಡಿ, ನೈಟ್ ಡಿನ್ನರ್ಗೆ ನಾನು ಪ್ರಾನ್ಸ್ ಕರಿ ಅಥವಾ ಸೀಗಡಿ ಕರಿ ಅಂತ ಕರಿತೀವಿ, ಅದನ್ನು ಮಾಡ್ಕೊತಾ ಇದ್ದೀನಿ. ಸೊ ಸೀಗಡಿನ ಇದು ಸ್ವಲ್ಪ ದಪ್ಪದಾಗಿದೆ ಸೈಜಲ್ಲಿ, ಸ್ವಲ್ಪ ಚೆನ್ನಾಗಿ ಹುರ್ಕೊತಾ ಇದ್ದೀನಿ. ಅದು ಕೆಂಪಗಾಗಬೇಕು, ಅಲ್ಲಿವರೆಗೂ ಇದನ್ನು ಹುರ್ಕೊಬೇಕು. ನೋಡಿ, ಕೆಂಪಗಾಗಿದೆ. ನೆಕ್ಸ್ಟು ಅದಕ್ಕೆ ಬೇಕಾಗಿರೋ ಐಟಮ್ಸ್ ಏನಪ್ಪ ಅಂದರೆ, ಈರುಳ್ಳಿ ಒಂದು ಕಟ್ ಮಾಡ್ಕೊಂಡಿದ್ದೀನಿ, ಹಾಗೆ ಒಂದು ಬೆಳ್ಳುಳ್ಳಿ ಸಣ್ಣ ಸಣ್ಣದಾಗಿ ಹೆಚ್ಕೊಂಡಿದ್ದೀನಿ, ಸ್ವಲ್ಪ ಕರಿಬೇವು ಸೊಪ್ಪು ಮತ್ತು ಕೊತ್ತಂಬರಿ. ನಾನು ಲೈಟಾಗಿ ಮಾಡ್ತಾಯಿದ್ದೀನಿ, ಏನೂ ಜಾಸ್ತಿ ಆ್ಯಡ್ ಮಾಡ್ತಾಯಿಲ್ಲ. ಆ್ಯಂಡ್ ಸ್ವಲ್ಪ ಹುಣಸೆ ಹುಳಿ ತೊಗೊತಾ ಇದ್ದೀನಿ. ಸೊ ನಾನು ಹಿಂಗೆ ಹುರ್ಕೊಂಡಿದ್ನಲ್ಲ, ಅದನ್ನು ಸ್ವಲ್ಪ ನೀಟಾಗಿ ತೊಳ್ಕೊಂಡಿದ್ದೀನಿ. ಒಂದು ಐದಾರು ಸಲ ಆದರೂ ನೀವು ತೊಳ್ಕೊಳ್ಳಿ ನೀಟಾಗಿ, ಯಾಕೆಂದರೆ ಎಲ್ಲೆಲ್ಲಿ ಹಾಕಿರ್ತಾರೋ ಏನೋ. ಸೊ ಹೈಜೀನಿಕ್ಕಾಗಿರಲಿ ಅಂತ ಹೇಳಿ ಒಂದು ಐದು ಸಲ ನಾನು ವಾಶ್ ಮಾಡಿದ್ದೀನಿ. ಒಂದು ಕಡಾಯಿ ಇಟ್ಕೊಂಡು ಸ್ವಲ್ಪ ಎಣ್ಣೆ, ಎಣ್ಣೆ ಕಾದಾದಮೇಲೆ ಈರುಳ್ಳಿ, ಬೆಳ್ಳುಳ್ಳಿ ಹಾಗೆ ಕರಿಬೇವು ಸೊಪ್ಪು ಹಾಕ್ಕೊಂಡು ನೀಟಾಗಿ ಬಾಡಿಸ್ಕೊತಾ ಇದ್ದೀನಿ. ಅದು ಸ್ವಲ್ಪ ಎಣ್ಣೆ ಬಿಡೋ ತನಕ, ಅಂದರೆ ಸ್ವಲ್ಪ ನೀಟಾಗಿ ಕೆಂಪಗಾಗೋ ತನಕನೂ ನೀಟಾಗಿ ಈರುಳ್ಳಿನ ಬಾಡಿಸ್ಕೋಬೇಕಾಗುತ್ತೆ. ಮೇನ್ ಸೀಗಡಿ ಸಾರಿಗೆ ಈರುಳ್ಳಿನೇ ಟೇಸ್ಟ್. ಬೇಕಾದ್ರೆ ನೋಡಿ, ಮೀನು ಸಾರಿಗೆ ಈರುಳ್ಳಿ ಮತ್ತು ಬೆಳ್ಳುಳ್ಳಿನೇ ಟೇಸ್ಟ್ ಸಖತ್ತಾಗಿ ಕೊಡೋದು. ಆ್ಯಂಡ್ ಹುಣಸೆ ಹುಳಿ, ನಾನಿಲ್ಲಿ ಟೊಮೊಟೊ ಯೂಸ್ ಮಾಡ್ತಿಲ್ಲ, ಹುಣಸೆ ಹುಳಿ ಹಾಕಿದ್ದೀನಿ. ಆ್ಯಂಡ್ ಸ್ವಲ್ಪ ಒಂದು ಸ್ವಲ್ಪ ಉಪ್ಪು ಹಾಕಿ ಒಂದು ಟೂ ಮಿನಿಟ್ಸ್ ಕಾಯಕ್ಕೆ ಬಿಡ್ತೀನಿ. ಅದು ಸ್ವಲ್ಪ ಕುದಿ ಬರಲಿ. ಕುದಿ ಬಂದಾದಮೇಲೆ ಸಾಂಬಾರು ಪುಡಿ, ಮಾಮೂಲಿ ಬೇಳೆ ಸಾರಿಗೆ ಯೂಸ್ ಮಾಡ್ತೀವಲ್ವ, ಮನೇಲಿ ಮಾಡ್ಕೊಂಡಿರ್ತೀವಲ್ಲ ಸಾಂಬಾರು ಪುಡಿ, ಅದನ್ನು ಆ್ಯಡ್ ಮಾಡ್ಕೊಂಡಿದ್ದೀನಿ. ಆ್ಯಡ್ ಮಾಡಿಕೊಂಡು ಒಂದು ಐದು ನಿಮಿಷ ಕುದೀಲಿ ಅಥವಾ ಟೂ ಮಿನಿಟ್ಸ್ ಕುದ್ರೆ ಸಾಕು, ಬೇಗ ಆಗಿಬಿಡುತ್ತೆ. ನಾನಿಲ್ಲಿ ಹೈ ಫ್ಲೇಮ್ ಇಟ್ಕೊಂಡೇ ಮಾಡ್ಕೊತಾ ಇದ್ದೀನಿ. ನೆಕ್ಸ್ಟ್ ನೋಡಿ, ಕುದಿ ಬಂತು. ಹಾಗಾಗಿ ನಾನು ತೊಳೆದಿಟ್ಕೊಂಡಿದ್ನಲ್ಲ ಪ್ರಾನ್ಸ್ ಅಥವಾ ಸೀಗಡಿ, ಅದನ್ನು ಹಾಕ್ಕೊಂಡು ನೀಟಾಗಿ ಹುರ್ಕೊತಾ ಇದ್ದೀನಿ. ಒಂದು ಐದು ನಿಮಿಷ ಬಿಟ್ಟಾದಮೇಲೆ ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೊತಾ ಇದ್ದೀನಿ. ಹಾಕಿ ಒಂದು ಟೂ ಮಿನಿಟ್ಸ್ ಬಿಟ್ಟರೆ ಆಯಿತು. ನೋಡಿ, France Cary ಅಥವಾ ಸೀಗಡಿ ಕರಿ ರೆಡಿ ಆಯಿತು. ಹಾಗೆ ತಿನ್ನೋಕ್ಕೂ ಚೆನ್ನಾಗಿರುತ್ತೆ, ಮುದ್ದೆ ಜೊತೆಯೂ ಚೆನ್ನಾಗಿರುತ್ತೆ. ಇನ್ನು ನೈಟ್ ಡಿನ್ನರೆಲ್ಲ ಮುಗಿಸಿ ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡಿ ನೋಡಿ ಈ ಥರ ಊದ್ಬತ್ತಿ ಹಚ್ಚಿಸಿ ಇಕ್ಕಿದ್ದೀನಿ. ಯಾಕಂದರೆ ಸಣ್ಣ ಸಣ್ಣ ಹುಳ ಏನಾದರೂ ಇದ್ದರೆ, ಅಂದರೆ ನೊಣ ಬಂದ್ಬಿಡುತ್ತೆ. ಒಂದು ಹಣ್ಣು ಮೇಲೆ ಹಣ್ಣು ಇಕ್ಕಿದ್ರು ಸಹ, ಒಂದು ಬಾಳೆಹಣ್ಣು ಇಕ್ಕಿದ್ರು ಸಹ ಆ ಹಣ್ಣು ಮೇಲೆ ಬಂದು ಕೂತ್ಕೊಳ್ಳುತ್ತಲ್ಲ, ಅಂಥ ಹುಳ ಎಲ್ಲ ಬರಲ್ಲ ಅಂತ ಹೇಳಿ, ಮತ್ತು ಸ್ಮೆಲ್ಲು ಘಮ ಚೆನ್ನಾಗಿರುತ್ತೆ ಅಡುಗೆ ಮನೆದು ಅಂತ ಹೇಳಿ ನಾನು ಹಿಂಗೆ ಹಚ್ಚಿಸಿದ್ದೆ ನೈಟ್ ಹೊತ್ತು. ಇನ್ನು ಮಾರ್ನಿಂಗಿಗೆ ನೋಡಿ ತುಳಸಿ ಮತ್ತು ಕೃಷ್ಣ ತುಳಸಿ ಮತ್ತು ಮಾಮೂಲಿ ತುಳಸಿ, ಒಂದೇ ಒಂದು ಸ್ವಲ್ಪ ಕನಕಾಂಬ್ರ ಹೂವು ಸಿಕ್ಕಿದ್ದು. ಸೊ ಅದನ್ನು ಕುಯ್ದಿಟ್ಕೊಂಡು ಕಟ್ಟಿಕ್ಕೆ ಕಟ್ಟಿಟ್ಕೊಂಡಿದ್ದೀನಿ. ಇದಾಗಿತ್ತು ಇವತ್ತಿನ ವ್ಲಾಗ್. ಹೇಗಿತ್ತು ಕಮೆಂಟ್ ಮಾಡಿ. Thanks for the watching.